ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ 12 ರಾಶಿಗಳ ಫಲಾನುಫಲಗಳು ಹೇಳ್ತಕ್ಕಂಥ ಸಮಯ. ಹಾಗೆ ಭಾಳ ಮುಖ್ಯವಾಗಿ ನಿಮಗೆ ಯಾವಾಗಲೂ ಒಂದೇ ಕನ್ಸಿಸ್ಟೆನ್ಸಿಯಾಗಿ ಧನವೃದ್ಧಿ ಇರಬೇಕು, ಆ ಹಣಕಾಸಿನ ವ್ಯವಸ್ಥೆಗಳು ಚೆನ್ನಾಗಿರಬೇಕು, ಯಾವಾಗಲೂ ಕೂಡ ಶುಭತ್ವ ಜಾಸ್ತಿ ಆಗಬೇಕು ಅಂತಕ್ಕಂಥವ್ರಿಗೆಲ್ಲ ಈ ಸರಳವಾಗಿರ್ತಕ್ಕಂಥ ರುದ್ರಾಕ್ಷಿಯನ್ನು ಧಾರಣೆ ಮಾಡಿಕೊಳ್ಳಿ. ಖಂಡಿತವಾಗಿ ನಿಮಗೆ ಧನವೃದ್ಧಿ ಇರ್ತಕ್ಕಂಥ ಸಮಯ ಬರುತ್ತೆ. ಅದನ್ನು ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ ಯಾವ ರುದ್ರಾಕ್ಷಿ ಅಂತ. ಖಂಡಿತವಾಗಿ ಯಾರು ಮಿಸ್ ಮಾಡ್ಕೋಬೇಡಿ, ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಇವತ್ತಿನ ಒಂದು ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ ಬುಧವಾರ. ಮೊದಲು ಪಂಚಾಂಗವನ್ನು ಪಠಣೆ ಮಾಡೋಣ. ಪಂಚಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ಅರ್ಷಣ ಯೋಗ, ಕವಳವ ಹಾಗೆ ತೈತುಲಕರಣ ಇರ್ತಕ್ಕಂಥ ಸಮಯ. ಚಂದ್ರ ವಿಶಾಖ ನಕ್ಷತ್ರ ತುಲಾರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 12:29 1 ಗಂಟೆ 59 ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಬೆಳಗ್ಗೆ 7:58 ಬೆಳಗ್ಗೆ 9:28 ನಿಮಿಷದವರೆಗೂ. ಗುಳಿಕ ಕಾಲನ ಸಹಿತವಾಗಿ ಬೆಳಗ್ಗೆ 10:59 ಮಧ್ಯಾಹ್ನ 12:59 ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಕೂಡ 12:05 12:53 ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು ಸಂಜೆ 4:54 5:43 ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ಕೂತಿರ್ತಕ್ಕಂಥದ್ದು ವಿಶಾಖ ನಕ್ಷತ್ರ ತುಲಾರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಈ ದಿನ ಯಾರಿಗೆ ಶುಭ ಫಲಗಳು ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ? ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರು ಈ ದಿನ ಕುಟುಂಬದ ವಿಚಾರವಾಗಿ ಹಾಗೆ ವ್ಯಾಪಾರದ ವಿಚಾರವಾಗಿ ಅದನ್ನು ಅಭಿವೃದ್ಧಿ ಹೇಗೆ ಮಾಡ್ತಕ್ಕಂಥದ್ದು ಚಿಂತನೆಗಳು ಜಾಸ್ತಿ ಮಾಡ್ತೀರಾ. ಜೊತೆಗೆ ವ್ಯಾಪಾರ ವಹಿವಾಟುಗಳು ಕೂಡ ಲಾಭವನ್ನು ತರ್ತಕ್ಕಂಥ ದಿನ ಸಹಿತವಾಗುತ್ತೆ. ಮಕ್ಕಳ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದು ಮೇಷರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಶುಭವಾಗಲಿ. ಹಾಗೆ vrishabha ರಾಶಿಯವರಿಗೆ ತನ್ನ ತಪ್ಪಿನ ಅರಿವಾಗ್ತಕ್ಕಂಥ ದಿನ. ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಕೆಲಸದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಏಳಿಗೆ ಕಾಣ್ತಕ್ಕಂಥದ್ದಿರುತ್ತೆ. ಕಮಿಷನ್ ಆಧಾರಿತವಾದಂಥ ವ್ಯಕ್ತಿಗಳಿಗೆ ಖಂಡಿತವಾದಂಥ ಲಾಭ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಇದ್ದಕ್ಕಿದ್ದಾಗೆ ಸಮಸ್ಯೆ ಇದ್ದಕ್ಕಿದ್ದಾಗೆ ಉಪಶಮನ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ರಾಯರ ಕುರಿತು ಆರಾಧನೆಯನ್ನು ಮಾಡಿಕೊಳ್ಳಿ, ಶುಭ ಆಗುತ್ತೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹಣಕಾಸಿನ ಬಗ್ಗೆ ಎಚ್ಚರ. ಖರ್ಚುಗಳು ಜಾಸ್ತಿ ಆಗುತ್ತೆ ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ. ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತಾ ಇದೆ. ಹಣ ಅದಕ್ಕೋಸ್ಕರ ವಿನಿಯೋಗ ಆಗ್ತಕ್ಕಂಥ ಸನ್ನಿವೇಶಗಳು ಬರೋದ್ರಿಂದ ಸಾಧ್ಯವಾದರೆ ಈ ದಿನ ಶಿವನ ದೇವಸ್ಥಾನಕ್ಕೆ ಅರಿಶಿಣವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದಷ್ಟೇ ಮುಖ್ಯ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ವ್ಯಾವಹಾರಿಕವಾಗಿ ಅಥವಾ ವ್ಯವಸಾಯವಾಗಿ ನಿಮಗೆ ಲಾಭವನ್ನು ಸಿಗ್ತಕ್ಕಂಥದ್ದಿರುತ್ತೆ.
ಈ ದಿನ ಕಾರ್ ಖರೀದಿ ಯೋಗ ಅಥವಾ ಭೂಮಿ ಖರೀದಿ ಯೋಗ ಲಭ್ಯ ಇರ್ತದೆ. ಆಸ್ತಿಯಿಂದ ಲಾಭವನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು, ವ್ಯಾಪಾರದಿಂದ ಲಾಭ ಮಾಡ್ತಕ್ಕಂಥ ಸನ್ನಿವೇಶಗಳು ಕಟಕ ರಾಶಿಯವರಿಗೆ ತೋರಿಸ್ತದೆ. ಶುಭ ದಿನ. ಹಾಗೆ ಸಿಂಹರಾಶಿಯ ದಿನ ಫಲಾಫಲ ಅಧಿಕವಾಗಿರ್ತಕ್ಕಂಥ ಒತ್ತಡದ ದಿನ, ಒಂದು ರಾಜಕೀಯ ಪ್ರೇರಿತವಾಗಿರ್ತಕ್ಕಂಥ ದಿನ, ಸಹೋದರ ಸಹೋದರಿಯರ ಒಂದು ವಿಚಾರವಾಗಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಕೊಳ್ತಕ್ಕಂಥ ದಿನ, ಕೆಲಸದ ಒತ್ತಡ ಇರ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ತೋರಿಸ್ತದೆ. ಖಂಡಿತವಾಗಿ ಇದರ ನಿಭಾಯಿಸ್ಲಿಕ್ಕೋಸ್ಕರ ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಹೇಳಿ ಶುಭ ಆಗುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದಿರೋದ್ರಿಂದ ಕನ್ಯಾ ರಾಶಿಯವರಿಗೆ ಒಂದಲ್ಲ ಒಂದು ಸಂಕಷ್ಟಗಳಿದ್ದರೂ ಕೂಡ ಯಾರಾದರೂ ಒಬ್ಬರು ಸಹಾಯ ಹಸ್ತಕ್ಕೆ ಬರ್ತಕ್ಕಂಥದ್ದಿರುತ್ತೆ. ಗುರುವಿನ ಅನುಗ್ರಹ ನಿಮ್ಮ ಮೇಲೆ ಇರೋದ್ರಿಂದ ಶುಭತ್ವ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಧನಲಾಭವನ್ನು ನೋಡ್ತೀರಾ, ಮಕ್ಕಳ ಮತ್ತೊಬ್ಬರಿಂದ ಕೂಡ ನಿಮಗೆ ಶುಭತ್ವ ಜಾಸ್ತಿ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಒಂದಲ್ಲ ಒಂದು ಸಮಸ್ಯೆಗಳು ಕಾಡ್ತದೆ. ಆರೋಗ್ಯದಲ್ಲಿ ಎಚ್ಚರಿಕೆ, ಹೊಟ್ಟೆ ನೋವು ಬರ್ತಕ್ಕಂಥ ಸನ್ನಿವೇಶಗಳು ಕಾಣಿಸ್ತಕ್ಕಂಥದ್ದಿರುತ್ತೆ. ಗ್ಯಾಸೈಟಿಸ್ ಜಾಸ್ತಿ ಆಗ್ತಕ್ಕಂಥದ್ದಿರೋದ್ರಿಂದ ಸಾಧ್ಯವಾದರೆ ಗುರುಚರಿತ್ರೆ, ಗುರು ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋದಾದರೆ, ಈ ದಿನ ಸ್ವಲ್ಪ ಮಟ್ಟಿಗೆ ನಿಮ್ಮ ಸಂಗಾತಿಯನ್ನು ಕುರಿತು ಆಲೋಚನೆಗಳನ್ನು ಮಾಡ್ತೀರಾ ಅಥವಾ ಸಂಗಾತಿಗೋಸ್ಕರ ಖರ್ಚುಗಳು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಸ್ವಲ್ಪ ಮಟ್ಟಿಗೆ ಕಂಕಣ ಭಾಗ್ಯ ಲಭ್ಯ ಇರ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಶಿವನ ಆರಾಧನೆಯನ್ನು ಮಾಡೋದ್ರಿಂದ ಶುಭತ್ವ ಜಾಸ್ತಿ ಆಗ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ತೋರಿಸ್ತದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮ್ಯಾಕ್ಸಿಮಮ್ ಈ ದಿನ ಏನಾದರೂ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರೀತಿದ್ದರಿಂದಾಗ ಸಕ್ಸಸ್ ರೇಟ್ ಜಾಸ್ತಿ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ದಿನ ಸಹಿತವಾಗಿ ಹೌದು ಕೂಡ ಲಾಭದ ದಿನ ನಿಮಗೆ ಒಟ್ಟಾರೆಯಾಗಿ ನೋಡ್ತಕ್ಕಂಥದ್ದು ಒಳ್ಳೆಯದಾಗಲಿ ಕೂಡ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಆಧ್ಯಾತ್ಮಿಕವಾದಂಥ ಲಾಭ, ಧರ್ಮಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥದ್ದಿರುತ್ತೆ. ಹೆಸರು ಕೀರ್ತಿ ಪ್ರತಿಷ್ಠೆ, ಸರ್ಕಾರದ ಕೆಲಸಗಳು ಲಾಭದ ಲಭ್ಯವನ್ನು ಕೊಡ್ತಕ್ಕಂಥ ಸಾಧ್ಯತೆ ಮಕರ ರಾಶಿಯವರಿಗೆ ತೋರಿಸ್ತದೆ. ಶುಭ ದಿನ ಕೂಡ ನಿಮಗೂ ಕೂಡ. ಹಾಗೆ ಕುಂಭರಾಶಿಯ ಈ ದಿನದ ಫಲಾಫಲ, ಮ್ಯಾಕ್ಸಿಮಮ್ ಈ ದಿನ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ದಿನ, ಶುಭತ್ವ ಇರ್ತಕ್ಕಂಥ ದಿನ ಸಹಿತವಾಗುತ್ತೆ. ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ದಿನ. ಜೊತೆಗೆ ಈ ದಿನ ಕುಟುಂಬದ ವಿಚಾರವಾಗಿ ನೀವು ಚರ್ಚೆಯನ್ನು ಮಾಡ್ತೀರಾ, ಮನೆ ನಿರ್ಮಾಣ ಮಾಡಬೇಕು ಅಂತ ಹಿರಿಯರೊಟ್ಟಿಗೆ ಒಂದು ಸಂಧಾನವನ್ನು ಮಾಡ್ಕೊಳ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ನಿಮಗೂ ಕೂಡ ಶುಭದ ದಿನ. ಹಾಗೆ ಕೊನೆಯದಾಗಿ meena rashi. ಮೀನರಾಶಿಯವರಿಗೆ ಎಗೈನ್ ಫಸ್ಟ್ರೇಷನ್ ಇರ್ತಕ್ಕಂಥ ದಿನ, ಕನ್ಫ್ಯೂಷನ್ ಡೇ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ಕೊಂಚ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಕೊಂಚ ಹಿನ್ನಡೆ ಹೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ಪೋರ್ಟಿವ್ನೆಸ್ ಜಾಸ್ತಿ ಇರುತ್ತೆ. ಯಾರು ಆ್ಯಕ್ಟಿಂಗ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ the best day ಕೂಡ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಧನವೃದ್ಧಿ ನಿಮಗೆ ಕನ್ಸಿಸ್ಟೆನ್ಸಿಯಾಗಿ ಹಣ ಇರಬೇಕು, ಯಾವಾಗಲೂ ಕೂಡ ಧನಾತ್ಮಕ ಶಕ್ತಿ ಇರಬೇಕು ಅಂದರೆ ಕೇವಲ ನಿಮ್ಮ ಕೊರಳಲ್ಲಿ ಒಂದು ಸಪ್ತಮುಖಿ ರುದ್ರಾಕ್ಷಿಯನ್ನು ಧಾರಣೆ ಮಾಡಿಕೊಳ್ಳಿ. ಈ ಏಳು ಮುಖದ ರುದ್ರಾಕ್ಷಿ ಶನಿಯ ತತ್ವ ಇರೋದ್ರಿಂದ ಕನ್ಸಿಸ್ಟೆನ್ಸಿ ಇರುತ್ತೆ. 10 ಮತ್ತು 11ರ ಅಧಿಪತಿ ಆಗಿರೋದ್ರಿಂದ ಶನಿ ಯಾವಾಗಲೂ ಲಾಭವನ್ನು ಕೊಡುತ್ತೆ. ಮತ್ತು ನಿಮ್ಮ ರಾಜಕೀಯ ವ್ಯವಸ್ಥೆ, ಸದೃಢತೆ, ಹೆಸರು ಕೀರ್ತಿ ಪ್ರತಿಷ್ಠೆ ಯಾವಾಗಲೂ ಕೂಡ ಒಂದು ದೃಢತ್ವವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಚಟಗಳಿಂದ ದೂರ ಮಾಡ್ತಕ್ಕಂಥದ್ದು ಕೂಡ ಇರುತ್ತೆ. ವೈರಿಗಳಿಂದ ಪ್ರೊಟೆಕ್ಷನ್ ಸಿಗ್ತಕ್ಕಂಥದ್ದು ಈ ಸಪ್ತಮುಖಿ ರುದ್ರಾಕ್ಷಿಯ ತತ್ವ. ಯಾರಿಗೆ ಬೇಕಾದರೆ ಖಂಡಿತ ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡ್ಕೊಳ್ಳಿ, ಸಪ್ತಮುಖಿ ರುದ್ರಾಕ್ಷಿ ಧಾರಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.